ಪಾಪ ಎಲ್ಲೋ ಕಲ್ ನಡಿಯೋದಕ್ಕೆ ಸುಳ್ಗಾರ ಊರು ನಡೆಯೋದಕ್ಕೆ ಬಳಸಬೇಕಂತ ಗಾಡಿ ತಗೊಂಬಂದ್ರ ಬಳಸೋದಕ್ಕೆ ಇಲ್ಲಿ ಆಟೋಗಳು ಇದಾವಲ್ಲಪ್ಪ ಎಷ್ಟೊಂದು ಇಷ್ಟು ಹೋಗಿ ನಾನು ಆಟೋ ಹೋಗ್ತಾ ಇದ್ದಲ್ಲ ನಂಗು ಬಿಡೋ ನಂಗು ಗಾಡಿ ನಂಗೆ ನಂಗು ಬಿಡೋ ನಾನು ಬಿಡಬೇಕು ನಾನೀಗ ಗಾಡಿ ಸಿಗ್ತೀನಿ ನಂಗೂ ಪೊಲೀಸ್ ಗಾಡಿ ಪೊಲೀಸ್ ವೈಕಲ್ಲು ಶಿಗಾರ್ ಡಿ ವೈ ಎಸ್ ಪಿ ಅಂತೆ ಇವರು ಇದೇನು ಸರ್ಕಾರಿ ಐತೆ ಅಥವಾ ಇದು ಜನರ ಒಡೆಯದ ಕ್ರೂಸರ್ ಪೊಲೀಸ್ ಒಂದು ಮರ್ಯಾದೆ ಇಲ್ವಾ ನಾನು ಇದು ನೀವು ಕಲ್ಕೋಬಾರ್ದು ಪೊಲೀಸ್ ಗಾಡಿ ಏನು ಕ್ರೂಸರ್ ಆಯ್ತು ಅಥವಾ ಪೊಲೀಸ್ ಗಾಡಿಗೆ ಒಂದು ಮರ್ಯಾದೆ ಇದ್ಯಾ ಪೊಲೀಸ್ ಮುಗ್ದು ಇಷ್ಟ ಬಂದಂಗೆ ಮಾಡ್ಕೋಬಹುದು ಏನ್ ಹೆಂಗ್ ಬೇಕಾಗಿರ್ಬೋದು ಅಂತ ಅನ್ಕೋಬಿಟ್ಟಿದ್ರೆ ಎಸ್ ಪಿ ಫೋನ್ ಮಾಡ್ರಿ ನೋಡಿ ಇದು ಸರ್ಕಾರಿ ವಾಹನ ಡಿ ದಂತೆ ಅವ್ರ ಮನೆ ಮಂದಿ ಎಲ್ಲ ನಮ್ದು ಹಾಕೋದು ಡೀಸೆಲ್ ಲಗೇಜ್ ಕೆಲಸ ಡಿವೈಎಸ್ ಪಿ ಮಾಡೋದು ಜನರನ್ನ ಡಿ ವೈಎಸ್ ಪಿ ಅವ್ರ ಮನೆಯವರನ್ನ ಕುಟುಂಬದವ್ರನ್ನ ಗಾಡಿ ಎಲ್ಲಿದ್ದು ಎಲ್ಲಿ ಸಿಗಾವಿದು ಮತ್ತೆ ಬಂತು ಯಾವ ಇಲ್ಲಿಂದ ಈಗ ಹಾವೇರಿ ಹಾವೇರಿ ರೈಲ್ವೆ ಸ್ಟೇಷನ್ ಇಂದ ಇವರು ಶಿಗಾವಿಗೆ ಕರ್ಕೊಂಡು ಹೋಗೋದಕ್ಕೆ ಅವ್ರನ್ನ ಶಿಗಾವಿಗೆ ಕರ್ಕೊಂಡೋಗೋದಕ್ಕೆ ಪೊಲೀಸ್ ಬ್ಯಾನ್ ಕರ್ಕೊಂಡ್ಬಂದು ನೆನ್ಸ್ಕೊಂಡಿದ್ದಾರೆ ಜನರು ದುಡ್ಡು ಜನರು ಗಾಡಿ ಮಜಾ ಉಡಾಯಿಸ್ತಾ ಇರೋದು ಮಜಾ ಮಜಾ ಉಡಾಯಿಸಿ